ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 9ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರ ಸಂಸಾರ ಹೇಯ ಸ್ಥಳದ ವಚನಗಳು, ವಚನದ ಸಂಖ್ಯೆ 41ರಿಂದ 45. ಹಿಂದೆ ನಾವು ತಿಳಿದುಕೊಂಡಿರುವಂತೆ ಸಂಸಾರ ಹೇಯಸ್ಥಲ ಎಂದರೆ ಇಲ್ಲಿ ಸಾಧಕ ಜೀವಿ ತನ್ನ ಮನಸ್ಸಿನಲ್ಲಿ ಆಗ್ತಾ ಇರ್ತಕ್ಕಂಥ ವ್ಯಾಕುಲತೆಗಳು, ದೇಹದ ವಿಕಾರ, ಮನಸ್ಸಿನ ವಿಕಾರ, ಇಂದ್ರಿಯ ವಿಕಾರ ಇವೆಲ್ಲವನ್ನ ಕಂಡು ತನಗೆ ತಾನೇ ಬೇಸತ್ತು ತಾನು ಆತ್ಮಿಕ ತನ್ನ ಮೂಲದ ಚೈತನ್ಯವನ್ನ ತಿಳಿದುಕೊಳ್ಳಬೇಕು, ಅದನ್ನು ಅರಿತುಕೊಳ್ಳಬೇಕು, ಅದರೊಟ್ಟಿಗೆ ನಾನು ಸಾಗಬೇಕು ಎಂಬ ಒಂದು ನಿರ್ಧಾರಕ್ಕೆ ಬಂದಂತ ಮನುಷ್ಯ ತನ್ನ ಈ ವ್ಯಾಕುಲತೆಗಳಿಗೆ ತಾನೇ ಒಂದು ಹೇಸಿಕೆ ಬಿಡುವಂತ, ಇದರಿಂದ ವಿಮುಕ್ತನಾಗ್ತಕ್ಕಂಥ, ವಿಕಳನಾಗ್ತಕ್ಕಂಥ ಒಂದು ಅವಸ್ಥೆಗೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಸಂಸಾರ ಹೇಯಸ್ಥಲ ಅಂತ ಕರೀತಾ ಇದ್ದಾರೆ. ಹೀಗೆ ಸಂಸಾರ ಅಂದ್ರೆ ಮತ್ತೊಮ್ಮೆ ಹೇಳಬೇಕು ಅಂದ್ರೆ ಇಲ್ಲಿ ನಾವು ಜೀವನದಲ್ಲಿ ಏನು ಬದುಕ್ತಾ ಇದ್ದೇವೆ ಕೂಡಿ ಅಂದ್ರೆ ತಂದೆ ತಾಯಿ ಮಕ್ಕಳು ಸತಿ ಸುತ ಈ ರೀತಿಯಾದಂತ ಒಂದು ಸಂಸಾರ ಅಲ್ಲ, ಇದು ಮನಸ್ಸಿನ ವ್ಯಾಕುಲತೆಗೆ ಸಂಬಂಧಪಟ್ಟಂತ ಸಂಸಾರ. ಈ ಹಿನ್ನೆಲೆಯಲ್ಲಿ ಈಗ 41ನೇ ವಚನವನ್ನ ನಾವು ಚಿಂತನೆಗೆ ಒಳಪಡಿಸಿಕೊಳ್ಳೋಣ. ವಚನದ ಹುಸಿ ನುಸುಳೆಂತು ಮಾಬುದೆನ್ನ, ಮನದ ಮರ್ಕಟತನವೆಂತು ಮಾಬುದೆನ್ನ, ಹೃದಯದ ಕಲ್ಮಶವೆಂತು ಮಾಬುದೆನ್ನ, ಕಾಯ ವಿಕಾರಕ್ಕೆ ತರಿಸಲು ಹೋದೆನು, ಎನಗಿದು ವಿಧಿಯೇ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಗುರು ಬಸವಣ್ಣನವರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ವಚನದಲ್ಲಿ ಹುಸಿ, ವಚನದಲ್ಲಿ ಅಂತಂದ್ರೆ ಆಡ್ತಕ್ಕಂಥ ಮಾತಿನಲ್ಲಿ ಹುಸಿ. ಸಾಧಕ ಜೀವಿ ಅಥವಾ ಅಜ್ಞಾನದಲ್ಲಿ ಬಿದ್ದಿರ್ತಕ್ಕಂಥ ಮನುಷ್ಯನಿಗೆ ಈ ಹೇಸಿಕೆ ಬರ್ತಾ ಇದೆ ಅಂತ ತಾನೇ ತನ್ನ ವಿಚಾರಗಳನ್ನ ಕುರಿತು ತಾನು ಒಂದು ವಿಮರ್ಶೆಗೆ ಒಳಪಡಿಸಿಕೊಳ್ತಾ ಇದ್ದಾನೆ. ಮಾತಿನಲ್ಲಿ ಹುಸಿ ಇದೆ, ಮತ್ತೆ ಮನದಲ್ಲಿ ಮರ್ಕಟತನ ಇದೆ, ಅಂದ್ರೆ ಮನದಲ್ಲಿ ಚಾಂಚಲ್ಯತೆ, ಒಂದು ನಿಶ್ಚಲತೆ ಇಲ್ಲ, ಹಾಗೆ ದೃಢ ಸ್ವಭಾವವಿಲ್ಲ ಅಂತಕ್ಕಂಥದ್ದು ಅದು ಮನಸ್ಸಿನ ಒಂದು ಸ್ಥಿತಿಯಾಗಿದೆ. ಮಾತಿನಲ್ಲಿ ಹುಸಿ, ಮನಸ್ಸಿನಲ್ಲಿ ಚಾಂಚಲ್ಯತೆ. ಮತ್ತೆ ಹೇಳ್ತಾ ಇದ್ದಾರೆ ಹೃದಯದ ಕಲ್ಮಶ, ಭಾವ ಅದು ಶುದ್ಧವಾಗಿಲ್ಲ, ಭಾವವು ಕೂಡ ಕಲ್ಮಶವಾಗಿದೆ. ಈ ರೀತಿಯಾಗಿ ಎಲ್ಲ ಮೂರು ಇಂದ್ರಿಯಗಳು, ಮೂರು ದೇಹಗಳು ಅಂತಂದ್ರೆ ಸ್ಥೂಲ, ಸೂಕ್ಷ್ಮ ಮತ್ತು ಕಾರಣತನು ಅಂತೇಳಿ ಏನು ಕರಿತೇವೆ, ಈ ಎಲ್ಲಾ ತನುಗಳು ಕೂಡ ಮಾಲಿನ್ಯಕ್ಕೆ ಒಳಗಾಗಿವೆ. ಹಾಗಾಗಿ ಈ ಮಾಲಿನ್ಯವನ್ನು ನಾವು ಕಳೆದುಕೊಳ್ಳದ ಹೊರತು ನಾವು ಪಿಂಡ ಜ್ಞಾನ ಸ್ಥಳದಲ್ಲಿ ಏನು ನಮ್ಮ ಅರಿವಿಗೆ ಬಂತು ಅಂದ್ರೆ ಈ ಅಖಂಡ ಸೃಷ್ಟಿಯಲ್ಲಿ ಇರ್ತಕ್ಕಂಥ ಚೈತನ್ಯ ನನ್ನ ಒಳಗಡೆಯೂ ಇದೆ ಅಂತಕ್ಕಂಥ ಅರಿವು ಏನ್ ಬಂತು, ಆ ಅರಿವನ್ನ ನಾವು ಸಾಕಾರ ಮಾಡಿಕೊಳ್ಳಲಿಕ್ಕೆ ಅಥವಾ ಆ ಅನುಭವದ ನೆಲೆಯಲ್ಲಿ ನಾವು ನಿಲ್ಲಲಿಕ್ಕೆ ಈ ವಿಚಾರಗಳು ನಮಗೆ ಅಡ್ಡಿ ಬರ್ತಾ ಇದ್ದಾವೆ. ಹಾಗಾಗಿ ಇವುಗಳನ್ನ ನಾವು ನಮ್ಮ ದೇಹದಿಂದ ಇವುಗಳನ್ನ ದೂರ ಮಾಡ್ಕೊಳ್ಬೇಕು, ಇಂಥ ಅವಸ್ಥೆಗಳನ್ನ, ಇಂಥ ವಿಕಾರಗಳನ್ನ ಅಂತ ಗುರು ಬಸವಣ್ಣನವರು ಈ ವಚನದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಹಾಗೆ ಮುಂದಿನ ವಚನ 42. ಅಂಗದ ಮಾಟವು ಸಿಂಗದ ಗಾತ್ರವು ಹಿಂಗದು ಮನದಲ್ಲಿ ನಾನಾ ವಿಕಾರವು ಬಂದೆಹೆನೆಂದರಿ ಅರಿಯಲಿಲ್ಲಾಗಿ ಸಂದೇಹ ಬಿಡದಾಗಿ ಮುಂದುಗಾಣದು ಲೋಕ ಬಂದ ಮಾಯಕ್ಕಂಜಿ ನಿಮ್ಮ ಮೊರೆಹೊಕ್ಕೆ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ನೇರವಾಗಿ ಹೇಳುವಂತೆ ಕಾಣದಿದ್ರೂ ಕೂಡ ಇದು ಒಬ್ಬ ವ್ಯಕ್ತಿ, ಒಬ್ಬ ವಯಸ್ಕ ಪುರುಷ ಒಂದು ಹೆಣ್ಣನ್ನ ನೋಡಿದಂತ, ಪರಸ್ತ್ರೀಯನ್ನ ಅಥವಾ ಒಂದು ಹೆಣ್ಣನ್ನ ನೋಡಿದಾಗ ಆತನಲ್ಲಿ ಉಂಟಾದಂತ ಒಂದು ವಿಕಾರದ ಒಂದು ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅಂಗದ ಮಾಟವು ಅಂದ್ರೆ ದೇಹ ಸೌಂದರ್ಯವನ್ನ ನೋಡಿ, ಹೆಣ್ಣಿನ ದೇಹ ಸೌಂದರ್ಯವನ್ನ ನೋಡಿ ಹಿಂಗದು ಮನದಲ್ಲಿ ನಾನಾ ವಿಕಾರವು, ಸಿಂಗದ ಗಾತ್ರವು ಅಂತಂದ್ರೆ ಅವರ ದೇಹದ ಒಂದು ಆಕಾರ, ಅದನ್ನ ನೋಡಿ ಹಿಂಗದು ಮನದಲ್ಲಿ ನಾನಾ ವಿಕಾರವು, ಮನಸ್ಸಿನಲ್ಲಿ ನಾನಾ ವಿಕಾರಗಳು ಉಂಟಾಗ್ತಾ ಇದ್ದಾವೆ ಅಂತಕ್ಕಂಥದ್ದು. ಹಾಗಾಗಿ ಮುಂದೆ ಹೇಳ್ತಾ ಇದ್ದಾರೆ, ಬಂದೆಹೆನೆಂದರಿಯಲಿಲ್ಲಾಗಿ, ನಾನು ಎಲ್ಲಿಂದ ಬಂದೆ ಅಂತಕ್ಕಂಥ ತನ್ನ ಮೂಲವನ್ನ ಪ್ರಶ್ನಿಸಿಕೊಳ್ಳದೆ, ಬಂದೆಹೆನೆಂದು ಅರಿಯಲಿಲ್ಲಾಗಿ ಅಂದ್ರೆ ತನ್ನ ತಾಯಿಯನ್ನ ತಾನು ನೆನೆಸಿಕೊಳ್ಳಲಿಲ್ಲ ಈ ಸಂದರ್ಭದಲ್ಲಿ ಅಂತ. ಬಂದಿದ್ದು ತಾಯಿಯಿಂದ, ತನ್ನ ತಾಯಿ ಹೆಣ್ಣು ಅಂತಕ್ಕಂಥ ಆ ವಿಚಾರವನ್ನ ತಾನು ಆ ಕ್ಷಣದಲ್ಲಿ ನೆನಪಿಸಿಕೊಳ್ಳಲಿಲ್ಲ, ಮನದ ತುಂಬ ವಿಕಾರ ತುಂಬಿದೆ ಅಂತಕ್ಕಂಥದ್ದು. ಸಂದೇಹ ಬಿಡದಾಗಿ ಮುಂದುಗಾಣದು ಲೋಕ. ಈ ರೀತಿ ಆ ಸಂದರ್ಭದಲ್ಲಿ ಯಾವಾಗ ಒಂದು ಹೆಣ್ಣನ್ನ ನೋಡ್ತಾರೆ, ಆಗ ತನ್ನ ತಾಯಿ ಆ ಕ್ಷಣದಲ್ಲಿ ನೆನಪಾದರೆ ಆಗ ಏನಾಗುತ್ತೆ ಅಂದ್ರೆ ಪರಿಸ್ಥಿತಿ ಅಲ್ಲಿ ತನ್ನ ದೇಹ ವಿಕಾರಗೊಳ್ಳೋದಿಲ್ಲ. ಇಲ್ಲಿ ಏನಾಗ್ತಾ ಇದೆ, ಅದು ಆಗದೇ ಇರೋದ್ರಿಂದ ಸಂದೇಹಗೊಂಡು ಸಂದೇಹ ಬಿಡದಾಗಿ ಮುಂದುಗಾಣದು ಲೋಕ. ಮುಂದುಗಾಣದು ಲೋಕ ಅಂತಂದ್ರೆ ಏನು ಕಾಣ್ತಾ ಇಲ್ಲ, ಅಲ್ಲಿ ವಿಕಾರತೆಯೇ ಎದ್ದು ಮೆರಿತಾ ಇದೆ ಅಂತಕ್ಕಂಥದ್ದು. ಬೆಂದ ಮಾಯಕ್ಕಂಜಿ ನಿಮ್ಮ ಮರೆಹೊಕ್ಕೆ ಕೂಡಲ ಸಂಗಮ ದೇವ. ಆದ್ರೆ ಈ ವಿಚಾರ ಯಾರಿಗೆ ಪ್ರಜ್ಞಾವಂತಿಕೆಯನ್ನ ಮೂಡಿಸುತ್ತಾ ಇದೆ ಅಂತ ಕ್ಷಣದಲ್ಲಿ, ಅವಾಗ ಏನ್ ಹೇಳ್ತಾ ಇದ್ದಾರೆ, ಬೆಂದ ಮಾಯಕ್ಕಂಜಿ, ಈಗ ನಾನು ಇದುವರೆಗೆ ಅನುಭವಿಸಿದಂತ ಮಾಯೆ, ಅಜ್ಞಾನ, ಮರೆವು ಇವುಗಳಿಂದ ಬಂದಿಲ್ಲ, ಈ ಮಾಯೆಗೆ ಅಂಜಿ ಮರೆಹೊಕ್ಕೆ ಕೂಡಲ ಸಂಗಮ ದೇವ. ಯಾರು ಆ ಚೈತನ್ಯಕ್ಕೆ ತನ್ನನ್ನ ತಾನು ಅರಿಯುವ ಒಂದು ಪ್ರಯತ್ನಕ್ಕೆ ಒಳಗಾಗ್ತಾ ಇದ್ದಾನೋ ಆಗ ಆತನಿಗೆ ಒಂದು ದಾರಿ ಕಾಣ್ತಾ ಇದೆ ಅಂತಕ್ಕಂಥದ್ದು ಈ ವಚನದ ಒಂದು ಭಾವ. ಮುಂದಿನ ವಚನ, ವಿಕಳನಾದೆನು ಪಂಚೇಂದ್ರಿಯ ಸಪ್ತಧಾತುವಿನಿಂದ, ಮತಿಗೆಟ್ಟೆನು ಮನದ ವಿಕಾರದಿಂದ, ಧೃತಿಗೆಟ್ಟೆನು ಕಾಯ ವಿಕಾರದಿಂದ, ಶರಣು ಒಕ್ಕೆನು ಕೂಡಲ ಸಂಗಮ ದೇವಯ್ಯ. ಇಲ್ಲೂ ಕೂಡ ಹಿಂದಿನ ವಚನಗಳ ಒಂದು ಭಾವವನ್ನೇ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ.
ಆದ್ರೆ ಕೊನೆ ಸಾಲಿನಲ್ಲಿ ಸ್ವಲ್ಪ ಬದಲಾವಣೆ ಬರ್ತಾ ಹೋಗುತ್ತೆ. ಇಲ್ಲಿ ವಿಕಳನಾದೆನು ಪಂಚೇಂದ್ರಿಯ ಸಪ್ತಧಾತುವಿನಿಂದ. ಪಂಚೇಂದ್ರಿಯಗಳು, ಪಂಚಜ್ಞಾನೇಂದ್ರಿಯಗಳು ಅಂತ ಏನ್ ಕರಿತೀವಿ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಅಂತ ಏನಿದಾವೆ, ಇವುಗಳ ಒಂದು ವಿಷಯಾಸಕ್ತಿಗಳು, ಏನನ್ನ ನೋಡ್ಬೇಕು, ಏನನ್ನ ಕೇಳ್ಬೇಕು, ಏನನ್ನ ವಾಸಿಸಬೇಕು, ಈ ರೀತಿಯಾದಂತ ವಿಷಯ ವಾಸನೆಗಳ ಹಿಂದೆ ಬಿದ್ದು ವಿಕಳನಾದೆನು, ನನ್ನ ಮನಸ್ಸು ವ್ಯಾಕುಲತೆಗೊಂಡಿದೆ. ಮತಿಗೆಟ್ಟೆನು ಮನದ ವಿಕಾರದಿಂದ. ಮನಸ್ಸು ಅಂದ್ರೆ ಸೂಕ್ಷ್ಮತನು ಅಂತ ಇದಕ್ಕೆ ಕರೀತಾರೆ. ಮನದ ವಿಕಾರ ಅಂತಂದ್ರೆ ಇಲ್ಲಿ ಚಿತ್ತ, ಮನ, ಬುದ್ಧಿ, ಅಹಂಕಾರ ಅಂತ ಕರೀತಾರಲ್ಲ, ಇವು ಸೂಕ್ಷ್ಮತನು. ಹೊರಗಡೆ ಮೊದಲಿಂದ ಹೇಳಿದ್ದು ಸ್ಥೂಲತನು ಅಂದ್ರೆ ದೇಹ, ಹೊರಗೆ ಕಣ್ಣಿಗೆ ಕಾಣ್ತಕ್ಕಂಥ ದೇಹ. ವಿಕಳ ಇದು ಎರಡನೇ ಸಾಲು ಮನದ ವಿಕಾರದಿಂದ ಅಂತಂದ್ರೆ ಇದು ಸೂಕ್ಷ್ಮ ತನು ಅಂತ ಕರೀತಾರೆ. ಇದು ಪ್ರಾಣಕ್ಕೆ ಸಂಬಂಧಪಟ್ಟಿದ್ದು. ಇದರಲ್ಲಿ ಚಿತ್ತ, ಮನ, ಬುದ್ಧಿ, ಅಹಂಕಾರ ಅನ್ನೋ ಒಂದು ನಾಲ್ಕು ಕರಣಗಳು ಬರುತ್ತೆ. ಅದನ್ನ ಕುರಿತು ಹೇಳ್ತಾ ಇದ್ದಾರೆ. ಮತಿಗೆಟ್ಟೆನು ಅಂದ್ರೆ ಬುದ್ಧಿ ಭ್ರಮಣೆ ಆಯ್ತು ಅಂತ. ಮತಿಗೆಟ್ಟೆನು ಅಂತಂದ್ರೆ ಬುದ್ಧಿಹೀನನಾಗಿ ವರ್ತಿಸ್ತಾ ಇದ್ದೇನೆ ಅಂತ. ಧೃತಿಗೆಟ್ಟೆನು ಕಾಯವಿಕಾರದಿಂದ. ಇಂದ್ರಿಯಗಳು ಕೂಡ ಇಲ್ಲಿ ಕಾಯವಿಕಾರ ಆಗ್ತಾ ಇದೆ, ಮತ್ತೆ ಇಲ್ಲಿ ಭಾವ ಅಶುದ್ಧ ಆಗ್ತಾ ಇದೆ ಅಂತಕ್ಕಂಥದ್ದು. ಹೀಗೆ ಹೇಳಿ ಇದಿಷ್ಟು ಆದ್ಮೇಲೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇದರಿಂದ ಪರಿಹಾರ ಏನು ಅಂತಂದ್ರೆ ಶರಣು ಒಕ್ಕೆನೋ ಕೂಡಲ ಸಂಗಮ ದೇವಯ್ಯ. ಯಾವಾಗ ನಾವು ಆ ಮಹಾ ಚೈತನ್ಯಕ್ಕೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾ ಇದ್ದಾರಲ್ಲ, ಇಷ್ಟಲಿಂಗಕ್ಕೆ ಶರಣು ಹೋಗ್ತಾ ಇದ್ದೀವಿ ನಾವು, ಆಗ ಈ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇದೆ. ಹಾಗಾಗಿ ನಾವು ಮನದ ವ್ಯಾಕುಲತೆಯನ್ನ ಕಳ್ಕೋಬೇಕು ಅಂತಂದ್ರೆ ಇಲ್ಲಿ ಏನ್ ಮಾಡ್ಬೇಕು, ನಾವು ಮೊದಲು ಶರಣು ಹೋಗಬೇಕು. ಯಾರಿಗೆ ಶರಣು ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಅಂಗದ ಮೇಲೆ ಇರ್ತಕ್ಕಂಥ ಇಷ್ಟಲಿಂಗಕ್ಕೆ ಅಥವಾ ಆ ಒಂದು ಮಹಾ ಚೈತನ್ಯವನ್ನ ನಾವು ನೆನಪು ಮಾಡಿಕೊಳ್ಳುವುದರ ಮೂಲಕ ನಮ್ಮ ವಿಕಳತೆಯನ್ನ ಕಳೆದುಕೊಳ್ಳಬೇಕು. 44ನೇ ವಚನ. ಮುನಿದೆಯಾದಡೆ ಒಮ್ಮೆ ಜರೆದಡೆ ಸಾಲದೆ ಅಕಟಕಟ ಮದನಂಗೆ ಮಾರುಕೊಡುವರೆ ಹಗೆಗೆ ಮಾರುಗೊಟ್ಟು ನಿನ್ನವರನ್ನೊಪ್ಪಿಸುವರೆ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಅದೇ ಇದು ಏನೋ ಕಾಮವಿಕಾರದ ಒಂದು ವಿಚಾರವನ್ನ ಇಲ್ಲೂ ಕೂಡ ಹೇಳ್ತಾ ಇದ್ದಾರೆ. ಮುನಿದೆಯಾದಡೆ ಒಮ್ಮೆ ಜರೆದಡೆ ಸಾಲದೆ, ದೇವನೇ ಮುನಿದೆಯಾದಡೆ ಒಮ್ಮೆ ಜರೆದಡೆ ಸಾಲದೆ ಅಂತ ಕೇಳ್ತಾ ಇದ್ದಾರೆ. ಜರೆದ್ರೆ ಒಂದ್ಸಾರಿ ಬೈದ್ರೆ, ಒಂದ್ಸರಿ ಏನಾದ್ರು ತೆಗಳಿದ್ರೆ ಅದು ಅಲ್ಲಿಗೆ ಮುಗಿದೋಗ್ಬಿಡುತ್ತೆ. ಆದ್ರೆ ಅಕಟಕಟ ಮದನಂಗೆ ಮಾರುಗೊಡವರೇ, ನನ್ನನ್ನ ಮದನನಿಗೆ, ಈ ಕಾಮವಿಕಾರಕ್ಕೆ, ನನ್ನನ್ನ ಬಯಕೆಗಳಿಗೆ ನನ್ನನ್ನ ಮಾರ್ತಾ ಇದೆಯಲ್ಲ ಅಥವಾ ಬಲಿ ಕೊಡ್ತಾ ಇದೆಯಲ್ಲ ದೇವರೇ ಅಂತ ತಮಗ್ ತಾವೇ ನಮ್ಮ ಮನಸ್ಸಿನಲ್ಲಿ ಪ್ರಶ್ನೆಯನ್ನ ಹೇಳ್ಕೊಳ್ತಾ ಇರೋದು. ಹಾಗೆಗೆ ಮಾರುಗೊಟ್ಟು ನಿನ್ನವರು ನೊಪ್ಪಿಸುವರೆ, ಶತ್ರುವಿಗೆ ಯಾರಾದ್ರೂ ಕೂಡ ಶತ್ರುವಿಗೆ ತಮ್ಮವರನ್ನ ತಾವು ಬಲಿ ಕೊಡ್ತಾ ಇದ್ದಾರಾ ಅಂತಕ್ಕಂಥ ಪ್ರಶ್ನೆಯನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ನಾನು ನಿನ್ನವನು ಅಂತಕ್ಕಂಥದ್ದು. ನಿನ್ನವನು ಅಂತಂದ್ರೆ ದೇವರೇ, ನಾನು ನಿನ್ನ ಮಗ ಅಲ್ಲವ, ನಿನ್ನ ಮಗನನ್ನ ನೀನು ಶತ್ರುವಿಗೆ ಈ ರೀತಿ ಬಲಿ ಕೊಡುವುದೇ ಅಂತಕ್ಕಂಥ ಒಂದು ಪ್ರಶ್ನೆ. ಅಂದ್ರೆ ತಮ್ಮ ಮನಸ್ಸಿಗೆ ತಾವೇ ಒಂದು ಚಿಂತನಾತ್ಮಕವಾಗಿ ಈ ವಿಚಾರಗಳನ್ನ ವೇದಿಸಿಕೊಳ್ತಾ ಇರ್ತಕ್ಕಂಥದ್ದು. ಹೀಗೆ ಮಾಡಿದ್ರೆ ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂಥ ವಿವೇಕ ಪ್ರಜ್ಞೆ.
ಕೊನೆಯ ವಚನ. ಆನು ಒಬ್ಬನು ಸುಡುವರೈವರು, ಮೇಲೆ ಕಿಚ್ಚು ಘನ ನಿಲಬಾರದು, ಕಾಡ ಬಸವನ ಹುಲಿ ಕೊಂಡೊಯ್ವಡೆ ಆರೈಯಲಾಗದೆ ಕೂಡಲ ಸಂಗಮ ದೇವ. ಇಲ್ಲಿ ಹೇಳ್ತಾ ಇದ್ದಾರೆ, ಆನು ಒಬ್ಬನು, ನಾನು ಇರ್ತಕ್ಕಂಥ ಜೀವಾತ್ಮ, ಇಲ್ಲಿ ಇರ್ತಕ್ಕಂಥವನು ಒಬ್ಬ. ಒಂದು ಕಡೆ ಹೋಗ್ಬೋ, ಸಾಮಾನ್ಯ ಏನಾಗಿರುತ್ತೆ ಅಂತಂದ್ರೆ ಮನಸ್ಸುಗಳಲ್ಲಿ ಒಳಗಡೆ ಪ್ರತಿಯೊಬ್ಬರಲ್ಲೂ ಕೂಡ ಎರಡು ಮನಸ್ಸು ಅಂತ ಹೇಳ್ತಾರೆ. ನನಗೆ ಯಾಕೋ ಎರಡು ಮನಸ್ಸಾಯ್ತು ಅಂತ ಹೇಳ್ತಾರೆ ಯಾವ್ದಾದ್ರು ಒಂದು ವಿಚಾರದಲ್ಲಿ. ಹಾಗೆ ಒಂದು ಅಳಿಮನ, ಒಂದು ಘನಮನ ಅಂತ ಹೇಳ್ತಾರೆ. ಅಳಿಮನ ಒಂದ್ ಕಡೆ ಹೇಳ್ಕೊಂಡೋದ್ರೆ ಘನಮನ ಒಂದ್ ಹೇಳ್ತಾ ಇರುತ್ತೆ. ಅಳಿಮನ ಅಂತಂದ್ರೆ ಯಾವಾಗ್ಲೂ ಕೂಡ ಈ ರೀತಿ ವಿಷಯಗಳ ಕಡೆಗೆ ಹೇಳ್ಕೊಂಡು ಹೋಗೋದು, ಲೌಕಿಕವಾಗಿ ಹೇಳ್ಕೊಂಡು ಹೋಗೋದು. ಘನಮನ ಏನ್ ಹೇಳ್ತಾ ಇರುತ್ತೆ ಅಂತಂದ್ರೆ ಅದು ಸತ್ಯವನ್ನ ಹೇಳ್ತಾ ಇರುತ್ತೆ, ಈ ರೀತಿ ಮಾಡ್ಬೇಕು, ಈ ರೀತಿ ಮಾಡಬಾರದು ಅಂತ. ಅದಕ್ಕೆ ಹೇಳ್ತಾರೆ ಆನು ಒಬ್ಬನು, ಇಲ್ಲಿ ಘನಮನ ಒಂದೇ, ಸುಡುವರ ಐವರು. ಇದನ್ನ ಸುಡ್ಲಿಕ್ಕೆ ಎಷ್ಟು ಜನ ಇದ್ದಾರೆ ಅಂತಂದ್ರೆ 5 ಜನ ಇದಾರಂತೆ. ಅಂದ್ರೆ 5 ಇಂದ್ರಿಯಗಳು, ಅದಕ್ಕೆ ಸಂಬಂಧಪಟ್ಟಂತೆ 5 ವಿಷಯಗಳು. ಚಿತ್ತ, ಮನ, ಇದು ಏನೋ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಅಂತಕ್ಕಂಥ 5 ಇಂದ್ರಿಯಗಳಿಗೆ ಮತ್ತೆ 5 ವಿಷಯಗಳಿದ್ದಾವೆ. ಅಂತಂದ್ರೆ ರೂಪು, ರಸ, ಗಂಧ ಅಂತಕ್ಕಂಥ ಒಟ್ಟು 5 ಇಂದ್ರಿಯಗಳು, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತ 5 ವಿಷಯಗಳು ಬರ್ತಾ ಇದ್ದಾವೆ. ಆ ವಿಷಯಗಳು ಇವು ಸುಡ್ತಾ ಇದ್ದಾವೆ ನಮ್ಮನ್ನ. ಮೇಲೆ ಕಿಚ್ಚು ಘನ, ಕಿಚ್ಚು ಘನವಾಗಿದೆ ಅಂದ್ರೆ ಅಜ್ಞಾನದ ಕಿಚ್ಚು. ಇದೀಗ ಕಿಚ್ಚು ಘನವಾಗಿದೆ, ನಿಲ್ಲಲು ಬಾರದು, ಇಲ್ಲಿ ನಿಲ್ಲಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಈ ಸಂಸಾರ ಅಂತಕ್ಕಂಥ ವಿಚಾರದಲ್ಲಿ. ಆ ಕಾಡ ಬಸವನ ಹುಲಿ ಕೊಂಡೊಯ್ದಡೆ, ಹುಲಿ ಕೊಂಡೊಯ್ದೆ, ಕಾಡ ಬಸವನ ಅರಣ್ಯದಲ್ಲಿ ರೋಧಿಸ್ತಾ ಇದ್ದ ಒಂದು ತಪ್ಪಿಸ್ಕೊಂಡಿರ್ತಕ್ಕಂಥ ಬಸವನ ಒಂದು ಆಕಳನ್ನ ಹುಲಿ ಕೊಂಡೊಯ್ಯುವರೆ ಅಂದ್ರೆ ಅದನ್ನ ತಿನ್ಲಿಕ್ಕೆ ಅದಕ್ಕೂ ಕೊಂಡೊಯ್ಯುವರೆ ಆರೈಯಲಾಗದೆ ಕೂಡಲ ಸಂಗಮ ದೇವರೇ ನಿನ್ ಕೈಲಿ ಕಾಪಾಡಕ್ ಆಗ್ತಾ ಇಲ್ವಾ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಅರಣ್ಯ ಯಾವುದು? ಈ ಭವಘೋರಾರಣ್ಯ ಅಂತ. ಈ ಭವಘೋರಾರಣ್ಯ ಅಂತಂದ್ರೆ ನಮ್ಮ ದೇಹದೊಳಗೆ ಬರ್ತಕ್ಕಂಥ ವಿಕಾರಗಳು. ಈ ವಿಕಾರಗಳು ಅಂತಕ್ಕಂಥ ಹುಲಿ ಕೊಂಡೊಯ್ತಾ ಇದೆ ಯಾರನ್ನ? ಜೀವಾತ್ಮನನ್ನ. ಜೀವಾತ್ಮನನ್ನ ಕೊಂಡೊಯ್ದು ಅದನ್ನ ಭಕ್ಷಿಸ್ಲಿಕ್ಕೆ ಹೋಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಆರೈಯಲಾಗದೆ ಕೂಡಲ ಸಂಗಮ ದೇವ ಅಂತ ಕೇಳ್ತಾರೆ. ರಕ್ಷಣೆ ಮಾಡ್ಲಿಕ್ಕೆ ಆಗ್ತಾ ಇಲ್ವಾ ನಿನ್ ಕೈಲಿ ಅಂತೇಳಿ ಒಂದು ಪ್ರಲಾಪನೆ ಇದು. ಅಂದ್ರೆ ಈ ಜೀವಾತ್ಮನಲ್ಲಿ ಇವೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂತಂದ್ರೆ ಸಾಧಕ ಜೀವಿಯಲ್ಲಿ ಈ ಪ್ರಲಾಪನೆಗಳು ಬರಬೇಕು ಅಂತ. ಪ್ರಲಾಪನೆಗಳು ಬಂದ್ರೆ ಆಗ ತಾನು ದಾರಿ ತಪ್ಪಿದ್ದೇನೆ ಅಂತಕ್ಕಂಥ ಒಂದು ಅನುಭವ ವೇದ್ಯ ಆಗುತ್ತೆ ಒಳಗಡೆ. ಆಗ ತಾನು ಸತ್ಪಥದಲ್ಲಿ ನಡಿಲಿಕ್ಕೆ ಇವು ಮುಂದೆ ದಾರಿಗೆ ಕಾರಣ ಆಗುತ್ತೆ. ಆ ದೃಷ್ಟಿಯಿಂದ ಗುರು ಬಸವಣ್ಣನವರು ಈ ವಚನಗಳೆಲ್ಲವನ್ನ ಉಲ್ಲೇಖಿಸಿದ್ದಾರೆ. ನಾವು ಇದನ್ನ ಅರ್ಥ ಮಾಡ್ಕೋಬೇಕಾದ್ರೆ ಬಸವಣ್ಣನವರು ಈ ಸ್ಥಿತಿಗಳನ್ನ ದಾಟಿ ಬಂದಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಂಡ್ರೆ ಬಹುಶಃ ತಪ್ಪಾಗುತ್ತೆ ಅನ್ಸುತ್ತೆ. ಯಾಕೆಂದ್ರೆ ಅವರು 8ನೇ ವಯಸ್ಸಿನಲ್ಲೇ ಎಲ್ಲವನ್ನ ಅಂಥ ಒಂದು ಸಾಮಾಜಿಕ ಧಾರ್ಮಿಕ ವಿಚಾರಗಳನ್ನ ಖಂಡಿಸಿ ಮನೆಯಿಂದ ಬಿಟ್ಟು ಬಂದಂಥ ಬಾಲಕ ಬಸವರಸ. ಇನ್ನ ಈ ವಚನಗಳನ್ನ ಬರೆಯುವಷ್ಟರ ಹೊತ್ತಿಗೆ ಅವರು ಎಷ್ಟು ಪ್ರಬುದ್ಧರಾಗಿರ್ತಾರೆ. ಅವರು ಈ ಸ್ಥಿತಿಯನ್ನು ದಾಟಿದ್ದಾರೆ ಅಂತ ಅಲ್ಲ, ಅವರು ಆ ಸ್ಥಿತಿಗೆ ಒಳಗಾಗೇ ಇರ್ಲಿಲ್ಲ ಅಂತ ಎಲ್ರು ಹೇಳ್ತಕ್ಕಂಥದ್ದು ಸಂಶೋಧಕರು, ವಿದ್ವಾಂಸರು, ಪರಿಣಿತರು, ಅನುಭಾವಿಗಳು ಹೇಳ್ತಕ್ಕಂಥ ಮಾತು.
ಆದ್ರೆ ನಾವು ಇದನ್ನ ಓದ್ಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿ ಏನ್ ಬೇಕು ಅಂದ್ರೆ, ಇದು ಸಾಧಕರ ದೃಷ್ಟಿಕೋನವನ್ನ ಇಟ್ಕೊಂಡು ಬರ್ದಿದ್ದಾರೆ, ಸಮಾಜದ ದೃಷ್ಟಿಕೋನವನ್ನ ಇಟ್ಕೊಂಡು ಈ ವಚನಗಳನ್ನ ಬರೆದಿದ್ದಾರೆ. ಹಾಗಾಗಿ ಅವುಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾದ್ದು ವಚನಗಳನ್ನ ಓದುವಂಥವರ, ಬಸವಾಭಿಮಾನಿಗಳ, ಬಸವಾನುಯಾಯಿಗಳ ಒಂದು ಕರ್ತವ್ಯ ಅಂತ ತಿಳ್ಕೊಂಡಿದ್ದೇನೆ. ತಮ್ಮ ಅನಿಸಿಕೆ, ಅಭಿಪ್ರಾಯ, ಅನುಭವಗಳನ್ನ ಇಲ್ಲಿ ಹಂಚಿಕೊಳ್ಳಿ. ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ವಲ್ಪ ವಾಹಿನಿಯನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ. ಧನ್ಯವಾದಗಳು.